ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಅರ್ಜಿ ಸಲ್ಲಿಸಿರುವಂತಹ ವಿದ್ಯಾರ್ಥಿಗಳಿಗೆ ಒಳ್ಳೆಯದನ್ನು ಬಯಸುತ್ತಾ, ವಿದ್ಯಾರ್ಥಿಗಳೇ, ಈಗಾಗಲೇ ತಾವು ಅರ್ಜಿಯನ್ನು ಸಲ್ಲಿಸಿದ್ದೀರಿ. ತಾವು ನಿರಂತರ ಪ್ರಯತ್ನವೇ ಸಾಧನೆಯತ್ತ ನಮ್ಮನ್ನು ಕರೆದುಕೊಂಡು ಹೋಗುತ್ತದೆ. ಸಮಯವನ್ನು ಹಾಳು ಮಾಡದೆ ಅಭ್ಯಾಸ ಮಾಡುವುದು ಬಹಳಷ್ಟು ಉತ್ತಮ. ನೀವು ಪರೀಕ್ಷೆಯಲ್ಲಿ ಟಾಪರ್ ಆಗಬೇಕಾದ್ರೆ ಅದಕ್ಕೆ ತಕ್ಕಂತಹ ಶ್ರಮ ಕೂಡ ನಿಮ್ಮದಾಗಿರಬೇಕು. ಹಾಗೆ ಈ ಒಂದು ನೀವು ಈಗ ಆಲ್ರೆಡಿ ನೋಡಿರಬಹುದು. ಇವತ್ತಿನ ವಿಷಯ ಏನಂತಂದರೆ, ಪರೀಕ್ಷೆ ಹೇಗಿರುತ್ತೆ, ಪರೀಕ್ಷೆ ವಿಧಾನ ಏನು, ಅಂದರೆ ಪಠ್ಯಕ್ರಮ ಹೇಗಿರುತ್ತೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಪಠ್ಯಕ್ರಮ ಹೇಗಿರುತ್ತೆ ಮತ್ತು ಕಾಲಾವಧಿ ಎಷ್ಟು ಅನ್ನುವಂಥದ್ದು ಈ ಒಂದು ವಿಡಿಯೋ ಮುಖಾಂತರ ತಮಗೆ ತಿಳಿಯಬಯಸುತ್ತೇನೆ. ವಿದ್ಯಾರ್ಥಿಗಳೇ, ಪ್ರವೇಶ ಪರೀಕ್ಷೆಯ ವಿಧಾನ ಹೇಗಿರುತ್ತೆ ಅಂದರೆ ಪರೀಕ್ಷೆ ಯಾವ ರೀತಿ ನಡೆಸ್ತಾರೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟು. 2025-26ನೇ ಶೈಕ್ಷಣಿಕ ಸಾಲಿಗೆ ಸಂಬಂಧಪಟ್ಟಂತೆ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿ ವಸತಿ ಶಾಲೆಗಳ 6ನೇ ತರಗತಿ ಪ್ರವೇಶ ಪರೀಕ್ಷೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಿರ್ವಹಿಸಲಿದ್ದು, ಪರೀಕ್ಷಾ ವೇಳಾಪಟ್ಟಿ ಅಂದರೆ ಪರೀಕ್ಷೆ ವಿಧಾನ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ತಮಗೆ ನಾನು ತಿಳಿಸುತ್ತೇನೆ. ಪರೀಕ್ಷೆ ಆಲ್ರೆಡಿ ದಿನಾಂಕ ಹೇಳಿದ್ದಾರೆ. ಏನಂತಂದರೆ 15/2/2025 ಶನಿವಾರ, ಅಂದರೆ ಫೆಬ್ರವರಿ 15ರಂದು ಪರೀಕ್ಷೆ ನಡೆಸಲಾಗುತ್ತೆ. ಸಮಯ 2:30ರಿಂದ ಎಷ್ಟಪ್ಪ ಅಂತಂದರೆ 4:30 ಮತ್ತು ಒಟ್ಟು ಅಂಕಗಳು ಎಷ್ಟಿರುತ್ತವೆ ಅಂತಂದರೆ 100 ಅಂಕಗಳು ಇರುತ್ತವೆ. ಇದು ಪರೀಕ್ಷೆಯ ವಿಧಾನ. ಪರೀಕ್ಷೆಯನ್ನು ರಾಜ್ಯ ಮಟ್ಟದಲ್ಲಿ ಏಕಕಾಲಕ್ಕೆ ನಡೆಸ್ತಾರೆ. ನಮ್ಮ ಕರ್ನಾಟಕದಲ್ಲಿ ಒಂದೇ ಸಾರಿ ಈ ಒಂದು ಪರೀಕ್ಷೆಯನ್ನು ನಡೆಸ್ತಾರೆ, ಒಂದೇ ಸಾರಿ ಏಕಕಾಲಕ್ಕೆ. ಅಭ್ಯರ್ಥಿಯು ಅರ್ಜಿ ಸಲ್ಲಿಸುವಾಗ ನಮೂದಿಸಿದ ತಾಲೂಕಿನ ಮತ್ತು ಜಿಲ್ಲೆಯ ಪರೀಕ್ಷಾ ಕೇಂದ್ರದಲ್ಲಿಯೇ ಪರೀಕ್ಷೆಯನ್ನು ಬರೆಯಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಅಂದರೆ ತಾವು ಯಾವ ತಾಲೂಕಿನಲ್ಲಿ ಅರ್ಜಿ ಸಲ್ಲಿಸಿದ್ದೀರಿ, ಯಾವ ಜಿಲ್ಲೆಯಲ್ಲಿ ಅರ್ಜಿ ಸಲ್ಲಿಸಿದ್ದೀರಿ, ಅಲ್ಲಿ ತಾವು ಪರೀಕ್ಷೆಯನ್ನು ಬರೆಯಬಹುದು ಅನ್ನುವಂಥದ್ದು ಹೇಳಿದ್ದಾರೆ. ಅದಾದ ಮೇಲೆ ಅಭ್ಯರ್ಥಿಗಳು ಪರೀಕ್ಷೆ ಪ್ರವೇಶ ಪತ್ರವನ್ನು ತಾವು ಎಲ್ಲಿ ಸಲ್ಲಿಸಿದ್ದೀರಿ, ಯಾವ ವಸತಿ ಶಾಲೆಯಲ್ಲಿ ಸಲ್ಲಿಸಿದ್ದೀರಿ, ಅಲ್ಲಿ ತಾವು ಹಾಲ್ ಟಿಕೆಟನ್ನು ಪಡೆದುಕೊಂಡು ಪ್ರವೇಶ ಪತ್ರದಲ್ಲಿ ನೀಡಿರುವಂತಹ ಸೂಚನೆಗಳನ್ನು ಜಾಗರೂಕತೆಯಿಂದ ಓದಿ ತಾವು ನಿಗದಿತ ದಿನಾಂಕ ಮತ್ತು ಅಂದರೆ ಯಾವ ಟೈಮಿಗೆ ಪರೀಕ್ಷೆಯನ್ನು ಕೊಟ್ಟಿದ್ದಾರೆ, ಆ ಪರೀಕ್ಷೆಯ ದಿನಾಂಕಕ್ಕೆ ಮತ್ತು ಸಮಯ ಸಹ ಇದೆ, ಆ ಸಮಯಕ್ಕೆ ಸರಿಯಾಗಿ ತಾವು ಅಲ್ಲಿ ಹೋಗಿ ಪರೀಕ್ಷೆಯನ್ನು ಬರೀಬೇಕು. ಇದು ಪರೀಕ್ಷೆಯ ವಿಧಾನ. ನೆಕ್ಸ್ಟ್ ಏನಪ್ಪಾ ಅಂತಂದರೆ ಪಠ್ಯಕ್ರಮ ಹೇಗಿರುತ್ತೆ. ಪಠ್ಯಕ್ರಮ ಹೇಗಿರುತ್ತೆ ಅಂತಂದರೆ ವಿದ್ಯಾರ್ಥಿಗಳೇ ಒಂದು ಸಾರಿ ಗಮನಿಸಿ, ಬಹಳ ಟೆನ್ಷನ್ ತಗುವಂಥದ್ದೇನಿಲ್ಲ. ಪಠ್ಯಕ್ರಮ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ. ಇಲಾಖೆ ಪಠ್ಯಕ್ರಮ ಹೇಗಿರುತ್ತೆ. ಪಠ್ಯಕ್ರಮ ಹೇಗಿರುತ್ತೆ ಅಂತಂದರೆ 6ನೇ ತರಗತಿಯಲ್ಲಿ ಪ್ರವೇಶ ಬಯಸಿರುವ ವಿದ್ಯಾರ್ಥಿಗಳು ಅಂದರೆ ಕಡ್ಡಾಯವಾಗಿ ಪ್ರವೇಶ ಪರೀಕ್ಷೆಯನ್ನು ಬರೀಲೇಬೇಕು. ಅಂದರೆ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ CETಯನ್ನು ಬರೀಲೇಬೇಕು ಅಂತ ಗೊತ್ತಾ? CET CETಯನ್ನು ಕಂಪಲ್ಸರಿಯಾಗಿ ನಾವು ಬರೆಯಲೇಬೇಕು. ಅಂದರೆ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ 100 ಅಂಕದ ಬಹು ಆಯ್ಕೆ ಮಾದರಿಯಲ್ಲಿ ಇರುತ್ತದೆ. ಬಹು ಆಯ್ಕೆ ಅಂತಂದರೆ ನಾವು ತಿಳಿದುಕೊಳ್ಳಬೇಕು ಅಬ್ಜೆಕ್ಟಿವ್ ಅಂತ. ಅಂದರೆ ಒಂದು ಪ್ರಶ್ನೆಗೆ ಕೆಳಗಡೆ 4 ಉತ್ತರ ಕೊಡಲಾಗುತ್ತೆ, A B C D ಅಂತೇಳಿ ಕೊಡಲಾಗುತ್ತೆ. ಆ 4 ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಗುರುತಿಸಿ ತಮ್ಮ OMR ಶೀಟ್ನಲ್ಲಿ ಅದನ್ನು ನಾವು ಗುರುತು ಮಾಡಬೇಕು ಅಂಥೇಳಿ ಇಲ್ಲಿ ಬಹು ಆಯ್ಕೆ ಮಾದರಿಯಲ್ಲಿ ನೀಡಲಾಗಿದೆ. ಯಾವ ಯಾವ ಪ್ರಶ್ನೆಗಳಿಗೆ ಯಾವ ರೀತಿ ಯಾವ ಭಾಷೆಗೆ ಎಷ್ಟು ಬರುತ್ತೆ ಅನ್ನುವಂಥದ್ದು ಇಲ್ಲಿ ಅವರು ತಿಳಿಸಿದ್ದಾರೆ. ಉದಾಹರಣೆ ನೋಡಿ, ಇಲ್ಲಿ ಕನ್ನಡಕ್ಕೆ ಎಷ್ಟಪ್ಪ ಅಂತಂದರೆ 20 ಪ್ರಶ್ನೆ, 20 ಪ್ರಶ್ನೆ 20 ಅಂಕ. ಕನ್ನಡಕ್ಕೆ ಎಷ್ಟು? 20 ಪ್ರಶ್ನೆಗೆ 20 ಅಂಕ. ಅದೇ ರೀತಿ ಇಂಗ್ಲೀಷ್ಗೆ 20 ಪ್ರಶ್ನೆ 20 ಅಂಕ. ಮತ್ತು ಗಣಿತಕ್ಕೆ 20 ಪ್ರಶ್ನೆ, 20 ಪ್ರಶ್ನೆ 20 ಅಂಕ. ಅದಾದ ಮೇಲೆ ಸಮಾಜ ವಿಜ್ಞಾನಕ್ಕೆ 20 ಪ್ರಶ್ನೆ 20 ಅಂಕ. ಮತ್ತು ಸಾಮಾನ್ಯ ವಿಜ್ಞಾನ ಅಂದರೆ ಸೈನ್ಸ್, ಅದಕ್ಕೂ ಸಹ 20 ಪ್ರಶ್ನೆ 20 ಅಂಕ. ಒಟ್ಟು ನಮಗೆ ಎಷ್ಟು ಪ್ರಶ್ನೆಗಳಿರುತ್ತವೆ ಅಂತಂದರೆ 100 ಪ್ರಶ್ನೆ 100 ಅಂಕ ಇದಕ್ಕೆ ಕೂಡಿರುತ್ತದೆ. ಅದಾದ ಮೇಲೆ ವಿದ್ಯಾರ್ಥಿಗಳೇ, ಕಾಲಾವಧಿ. ಕಾಲಾವಧಿ ಅಂತಂದರೆ ಸಮಯ. ಸಮಯ ಎಷ್ಟಿರುತ್ತೆ? ಕಾಲಾವಧಿ ಬಗ್ಗೆ ನಮಗೆ ಗೊತ್ತಿರಬೇಕು. 100 ಅಂಕದ ಪ್ರಶ್ನೆಯನ್ನು ನಾವು ಬರಿತಾ ಇದ್ದೀವಿ. ಮೂರನೇ ಕ್ರಮಾಂಕದಲ್ಲಿ 100 ಅಂಕದ ಪ್ರಶ್ನೆ ನಾವೇನು ಬರಿತಾ ಇದ್ದೀವಿ, 100 ಪ್ರಶ್ನೆಗಳಿಗೆ 100 ಅಂಕ ಇರುತ್ತೆ. ಅದಕ್ಕೆ ಉತ್ತರಿಸಲು ತಮಗೆ ಸಮಯದ ಕಾಲಾವಕಾಶ ಎಷ್ಟಿದೆ ಅಂತಂದರೆ 120 ನಿಮಿಷ. 120 ನಿಮಿಷ ಅಂತ ನೀವು ತಿಳ್ಕೊಳ್ಬೇಕು. 2 ಗಂಟೆಗಳ ಕಾಲಾವಕಾಶ ವಿದ್ಯಾರ್ಥಿಗಳಿಗೆ ಕಲ್ಪಿಸಿಕೊಡಲಾಗುತ್ತೆ. ಇಷ್ಟೇ ವಿದ್ಯಾರ್ಥಿಗಳೇ, ಈ ರೀತಿ ಇರುವಂತಹ ಒಂದು ಪರೀಕ್ಷೆಯನ್ನು ತಾವು ಒಳ್ಳೆಯ ರೀತಿಯಿಂದ ಬರೀಬೇಕು ಮತ್ತು ಭಾಳ ಚೆನ್ನಾಗಿ ತಾವು ಸೀಟನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಮತ್ತು ಈ ಪ್ರಶ್ನೆ ಪತ್ರಿಕೆಗಳು ಇಲ್ಲಿ ಮೇಲ್ಗಡೆ ಇದೆಯಲ್ಲ, ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ, 100 ಅಂಕಗಳಿಗೆ 100 ಪ್ರಶ್ನೆಗಳು ಇರುತ್ತವೆ ಅಂತೇಳಿ, ಇವು ಅತಿ ಹೆಚ್ಚಾಗಿ ಯಾವ ವಿಷಯದಲ್ಲಿ ಯಾವ ಪಠ್ಯಕ್ರಮದಲ್ಲಿ ಕೇಳ್ತಾರೆ ಅನ್ನೋಂಥದ್ದು ಸಹ ಇಲ್ಲಿ ನೀಡಲಾಗಿದೆ. 90%ದಷ್ಟು, ಅಂದರೆ 100ಕ್ಕೆ 100 ಪ್ರಶ್ನೆಗಳ ಒಂದು 90 ಪ್ರಶ್ನೆಗಳು ಏನಿವೆ ಅವು 4 ಮತ್ತು 5ನೇ ತರಗತಿಯ ಪಠ್ಯಕ್ರಮದಾಗಿರುತ್ತದೆ. ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ತಾವೀಗ 5ನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದೀರಿ. 4ನೇ ಮತ್ತು 5ನೇ ತರಗತಿಯ ಒಂದು ಪಠ್ಯಕ್ರಮ ಏನಿದೆ ಆ ಪಠ್ಯಕ್ರಮದ ಆಧಾರವಾಗಿ ನಿಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಮತ್ತು ಪ್ರಶ್ನೆ ಪತ್ರಿಕೆಗಳು 2 ಭಾಷೆಯಲ್ಲಿ ಇರುತ್ತೆ, ನೆನ್ಪಿಟ್ಕೊಳ್ಳಿ, ಒಂದು ಕನ್ನಡ ಮತ್ತು ಇನ್ನೊಂದು ಇಂಗ್ಲೀಷ್. ಅದಕ್ಕೆ ವಿದ್ಯಾರ್ಥಿಗಳೇ, ತಮ್ಮ ಜೀವನದಲ್ಲಿ ಒಳ್ಳೆಯ ಈ ಒಂದು ಪರೀಕ್ಷೆ ಯಶಸ್ವಿಯಾಗಲಿ ಅಂತ ಹೇಳುತ್ತಾ, ಈ ಒಂದು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಈ ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಇರುತ್ತವೆ, OMR sheet ಯಾವ ರೀತಿ ಇರುತ್ತೆ, ವಿಷಯಗಳು ಯಾವ್ಯಾವ ರೀತಿ ಆಯ್ಕೆ ಮಾಡ್ಕೊಳ್ತಾರೆ ಅನ್ನುವಂತಹ ಒಂದು ವಿಷಯವನ್ನು ಮುಂದೆ ತಮಗೆ ನಿರಂತರವಾದಂತಹ ವಿಡಿಯೋಗಳನ್ನು ಈ ಮೂಲಕ ತಮಗೆ ತಲುಪಿಸುತ್ತೇನೆ. ವಿದ್ಯಾರ್ಥಿಗಳೇ, ಈ ಒಂದು ವಿಷಯ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ಧನ್ಯವಾದಗಳೊಂದಿಗೆ ಈ ವಿಷಯವನ್ನು ಮುಗಿಸ್ತೇನೆ. ಅಭಿನಂದನೆಗಳು.